ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಹಿರಿಯರೇ, ಯೇಸು ಕ್ರಿಸ್ತನ ಸಮಾಧಾನವು, ಕೃಪೆಯು, ಆಶೀರ್ವಾದವು, ಅಭಿಷೇಕವು ಈ ವಿಡಿಯೋನ ಆಯ್ಕೆ ಮಾಡಿಕೊಂಡು ನೋಡುತ್ತಿರುವಂಥ ನಿಮ್ಮ ನಿಮ್ಮ ಕುಟುಂಬಗಳ ಮೇಲೆ ನಿತ್ಯ ನಿರಂತರವಾಗಿರಲಿ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ನಾನು ನಂಬುತ್ತಾ ಇದ್ದೇನೆ. ದೇವರು ನಿಮ್ಮನ್ನ ಅನುಗ್ರಹಿಸಲಿ. ಪ್ರೀತಿಯ ದೇವಜನವೇ, ಇವತ್ತಿನ ವಾಕ್ಯ ಸಂದೇಶವನ್ನು ನಾವು ನೋಡುವಾಗ ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಸ್, ನಮ್ಮ ಕಷ್ಟಗಳು, ನಮ್ಮ ಪ್ರಯಾಸಗಳು ಯಾರಿಗೆ ಹೇಳಿಕೊಳ್ಳೋಣ? ಕೆಲವು ಸಂದರ್ಭಗಳಲ್ಲಿ ಮಕ್ಕಳು ಮಾಡಿದಂಥ ತಪ್ಪುಗಳನ್ನು ಮನೆಯವರ ಹತ್ರ ಹೇಳ್ಬೋದು, ನಮ್ಮ ಮನೆಯವರ ಸಮಸ್ಯೆಗಳನ್ನು ನಮ್ಮ ಹುಟ್ಟಿದ ಮನೆಗೆ ಹೇಳ್ಬೋದು, ನಮಗೆ ಗೊತ್ತಿರೋರ್ಗೆ ಹೇಳ್ಬೋದು. ಹೀಗೆ ಒಬ್ಬರಿಗೊಬ್ಬರು ನಾವು ಹಂಚಿಕೊಳ್ಳಬಹುದು. ಆದರೆ ಮನುಷ್ಯರು ತೀರಿಸಲಿಕ್ಕಾಗದೇ ಇರುವ ಹೊರೆ, ಹೋರಾಟ, ಪ್ರಯಾಸ, ಅವಮಾನ, ನೋವು, ಅನಾರೋಗ್ಯ, ಸಾಲಬಾಧೆ, ಸಂಕಟಗಳು, ಸೋಲುಗಳು, ಇವೆಲ್ಲವನ್ನ ಮನುಷ್ಯರ ಹತ್ರ ಹೇಳ್ಕೊಳ್ಳೋಕ್ಕಾಗಲ್ಲ. ನಮ್ಮ ವೇದನೆಗಳನ್ನು ದೇವರ ಬಳಿಯಲ್ಲಿ ಹೇಳಿಕೊಳ್ಳಬೇಕಾಗಿದೆ. ನಾವು ನೋಡುತ್ತಾ ಇದ್ದೀವಿ, ಮೋಶೆ ತನ್ನ ಜೀವಿತದಲ್ಲಿ ಅನುಭವಿಸಿದಂಥ ಹೋರಾಟಗಳನ್ನು ದೇವರ ಬಳಿಯಲ್ಲಿ ಹೇಳಿಕೊಳ್ಳುವುದನ್ನು ನೋಡುತ್ತಾ ಇದ್ದೇವೆ. ಬನ್ನಿ, ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಂಡು ಧ್ಯಾನ ಮಾಡೋಣ. ವಿಮೋಚನ ಕಾಂಡ ಗ್ರಂಥ 5ನೇ ಅಧ್ಯಾಯ 22ನೇ ವಚನ. ಆಗ ಮೋಶೆ ಯೆಹೋವನ ಬಳಿಗೆ ತಿರುಗಿ ಬಂದು, ಸ್ವಾಮಿ, ಈ ಜನರಿಗೆ ಯಾಕೆ ಕೇಡನ್ನು ಮಾಡಿದಿ, ನನ್ನನ್ನು ಕಳುಹಿಸಿದ್ದು ಯಾಕೆ ಎಂಬ ಪ್ರಶ್ನೆಯನ್ನ ಮೋಶೆ ದೇವರ ಬಳಿಯಲ್ಲಿ ಕೇಳುತ್ತಿದ್ದಾರೆ. ನನ್ನ ಪ್ರಿಯರೇ, ಜೀವಿತದ ಪ್ರತಿ ಘಟ್ಟದಲ್ಲಿ, ಪ್ರತಿ ಸಂದರ್ಭಗಳಲ್ಲಿ ನಾವು ಖಂಡಿತವಾಗಿ ಕೆಲವು ಕಷ್ಟಗಳನ್ನ, ವ್ಯಥೆಗಳನ್ನ, ಹೋರಾಟಗಳನ್ನ ಅನುಭವಿಸುತ್ತಾ ಇರುತ್ತೇವೆ. ಅವುಗಳನ್ನ ಯಾರ ಬಳಿಯಲ್ಲಿ ಹೋಗಿ ಹೇಳೋದು? ನಿನ್ನೆ ರಾತ್ರಿಯಲ್ಲಿ ನಾನು ಲೈವ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಕಾರಣ ಏನಂದ್ರೆ ಇಷ್ಟೇ, ಅದಕ್ಕೆ ಹಿಂದಿನ ದಿನ ನಾವೊಂದು ಎರಡು ಕುಟುಂಬಗಳನ್ನು ಸಂಧಿಸಲಿಕ್ಕೆ ಹೋಗಿದ್ದೆವು. ಆ ಕುಟುಂಬದಲ್ಲಿ ಒಂದು ಕುಟುಂಬ ಒಂದು ಶಾಪ್ ಆಗಿತ್ತು. ಅಲ್ಲಿ ನಾವು ಅವರನ್ನು ಸಂಧಿಸಿ ನಾವು ಅಲ್ಲಿಂದ ಹೊರಟು ಬಿಟ್ಟೆವು. ಅಲ್ಲಿ ಇನ್ನೊಂದು ಮನೆಗೆ ಹೋದೆವು. ಅಲ್ಲಿ ಎಲ್ಲ ನಾವು ಮಾತಾಡಿದೆವು, ಪ್ರಾರ್ಥನೆ ಮಾಡಿದೆವು, ನೋಡಿದೆವು. ಮನೆಗೆ ಬಂದೆ, ಲೈವ್ ಮಾಡಿದೆ. ದಿನ ಎಲ್ಲ ಲೈವ್ ಮಾಡುವಂಥ ಸಂದರ್ಭದಲ್ಲಿ ನಮಗೆ ಅರ್ಥ ಆಯಿತು, ಬೈಬಲ್ ಅದರ ಬ್ಯಾಗು ಕಳೆದೋಗಿದೆ, ನನ್ನ ಬ್ಯಾಗ್ ಎಲ್ಲೋ ಮಿಸ್ ಆಗಿದೆ.
ಎಲ್ಲಿ ಮಿಸ್ ಆಗಿದೆ? ಆಗಲೇ ಲೈವ್ಗೆ ಟೈಮ್ ಆಗಿತ್ತು, ಅಂದರೆ ಲೈವ್ ಮಾಡೋಕ್ಕೂ ಮುಂಚೆ ಅದು ಆಗಿದ್ದು. ಇನ್ನೇನು ಮಾಡಬೇಕು ಗೊತ್ತಿಲ್ಲ. ಆದರೆ ಅದರಲ್ಲಿ ಏನೂ ಇಲ್ಲ ಬಿಡು, ಕೇವಲ ಕೆಲವೇನೋ ರೈನ್ ಕೋಟು ಮತ್ತು ನೀರು ಬಾಟ್ಲು ಕೆಲವಿದೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ನಿನ್ನೆ ಮಧ್ಯಾಹ್ನ ಜ್ಞಾಪಕ ಬಂತು. ಅದರಲ್ಲಿ ಮುಖ್ಯವಾಗಿ ಪರ್ಸ್, ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್, ನಂದು, ರಾಧಾದು ATM ಕಾರ್ಡುಗಳು, ಎಲೆಕ್ಷನ್ ಕಾರ್ಡುಗಳು, ಆಧಾರ್ ಕಾರ್ಡುಗಳು, ಪ್ಯಾನ್ ಕಾರ್ಡು, ಡ್ರೈವಿಂಗ್ ಲೈಸೆನ್ಸು, ಎಲ್ಲ ಟೋಟಲ್ ಒರಿಜಿನಲ್ ಸರ್ಟಿಫಿಕೇಟ್ಸ್ ಎಲ್ಲ, ಕೆಲವು ಜೆರಾಕ್ಸ್ ಕೂಡ ಇಲ್ಲ, ಎಲ್ಲ ಅದರೊಟ್ಟಿಗೆ ಏನೇನೋ ಇತ್ತು. ಅದರೊಟ್ಟಿಗೆ ಸ್ವಲ್ಪ ಹಣನೂ ಇಟ್ಟಿದ್ದೆ ಬಿಲ್ಡಿಂಗ್ ವರ್ಕಿಗೆ ಅಂತೇಳಿ. ಅದು ಇಲ್ಲ ಅಂತ ಹೇಳಿದಾಗ ಅಲ್ಲಿ ಹೋಗಿ ಹುಡುಕಾಡಿದ್ವು. ಆ ಟೈಮ್ಗೆ ಅಲ್ಲಿ ಸಿಗಲಿಲ್ಲ. ಅಲ್ಲಿ CCTV ಕ್ಯಾಮ್ರಾದಲ್ಲಿ ಗೊತ್ತಾಯಿತು ಈ ಥರ ಇದೆ ಅಂತ, ಬಟ್ ಯಾರು ಎತ್ಕೊಂಡ್ರೂ ಗೊತ್ತಾಗ್ತಾ ಇಲ್ಲ, ತುಂಬ ಅಲ್ಲಿ ರೋಡ್ ಪಕ್ಕದಲ್ಲಿ. ಈಗ ಯಾರಿಗೆ ಹೇಳೋಣ ನಮ್ಮ ಸಮಸ್ಯೆ? ಅಲ್ಲಿರುವಂಥ ಎಲ್ಲರೂ ಸರ್ ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ, ಇಲ್ಲೇ ಇತ್ತು, ಇಲ್ಲೇ ಇತ್ತು, ಏನಾಯ್ತೋ ಗೊತ್ತಿಲ್ಲ, ಏನಾಯ್ತೋ ಗೊತ್ತಿಲ್ಲ. ಈಗ ನಮ್ಮ ಸಮಸ್ಯೆ ಯಾರಿಗೆ ಹೇಳೋಣ? ಒಂದು ಕಡೆ ಲೈವ್ಗೆ ಟೈಮ್ ಆಗ್ತಾ ಇದೆ, ಇನ್ನೊಂದು ಕಡೆ ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡಬೇಕು. ಅಂಥ ಸಂದರ್ಭದಲ್ಲಿ ನನಗನ್ನಿಸ್ತಾ ಇತ್ತು, ದೇವ್ರೇ ನಾವು ಯಾರಿಗೆ ಹೇಳೋಣ ಈ ಸಮಸ್ಯೆ, ಈ ಹೋರಾಟ, ಈ ಕಳವಳ? ಯಾಕೆಂದ್ರೆ ನಾವು ಇನ್ನೇನು ಸ್ವಲ್ಪ ಟೈಮಲ್ಲಿ ಇದ್ದೀವಿ, ಲೈವ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಪೊಲೀಸ್ ಹತ್ರ ಹೋಗಿ ನಾವು ಹೇಳಿದರೆ ಅವರು, ಸರ್ ಒಂದು ಆ್ಯಪ್ ಇದೆ, ಆ್ಯಪಲ್ಲಿ ನೀವು ಅದನ್ನು ಅಪ್ಲೋಡ್ ಮಾಡಿ, ನಾವು ಆಮೇಲೆ ನೋಡೋಣ ಅಂತ ಹೇಳಿದರು. ಸಿಂಪಲ್ ಆಗಿ, ಅವ್ರಿಗೇನು ಟೆನ್ಷನ್ ಇಲ್ಲ. ನಾನು ಹೇಳೋದೇನೆಂದರೆ, ಈ ರೀತಿಯಾಗಿ ಕೆಲವು ಟೆನ್ಷನ್ಗಳು ನಮಗೆ ಬರ್ತವೆ. ಮಕ್ಕಳ ಮೂಲಕ, ಯಜಮಾನರ ಮೂಲಕ, ಕೆಲಸದ ಜಾಗದಲ್ಲಿ, ನಾವಿರುವ ಜಾಗದಲ್ಲಿ ತುಂಬ ಆಗಾಗ ಕಳ್ಕೊಳ್ಳೋದು, ಮೋಸ ಹೋಗೋದು, ನೋವು ಪಡೋದು, ಈ ಥರದ ಕಾರ್ಯಗಳು ನಿಮಗೆ ಅನುಭವ ಆಗಿದೆಯಲ್ವಾ? ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು? ಇಲ್ಲವೇ ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್, ಈ ನಮ್ಮ ಸಮಸ್ಯೆ ಯಾರ ಹತ್ರ ಹೇಳಿಕೊಳ್ಳೋಣ? ಪ್ರಿಯರೇ, ದೇವರ ಮಕ್ಕಳಾಗಿರುವಂಥ ನಾವು ನಮಗಿರುವ ಮೊದಲನೇ ಅವಕಾಶ ದೇವರು. ಆ ನಂತರ ನಾವು ಮಾಡಬೇಕಾದಂಥ ಕಾರ್ಯಗಳು ಪೊಲೀಸ್ ಹತ್ರನೂ ಹೋಗಬೇಕು, ಕೋರ್ಟಿಗೂ ಹೋಗಬೇಕು, ಸ್ನೇಹಿತರ ಹತ್ರನೂ ಹೋಗಬೇಕಾಗಿ ಬರುತ್ತದೆ. ನಾವಲ್ಲೇ ನಿಲ್ಸಕ್ಕಾಗಲ್ಲ. ಆದರೆ ನಮ್ಮ ಕಷ್ಟ ಯಾರಿಗೆ ಹೇಳ್ಕೊಳ್ಳೋಣ?
ನಮ್ಮ ಸಮಸ್ಯೆಗಳು, ನಮ್ಮ ಪ್ರಾಬ್ಲಮ್ಸು ಯಾರಿಗೆ ಹೇಳಿಕೊಳ್ಳೋಣ? ದೇವರಿಗೆ ಹೇಳಿಕೊಳ್ಳಬೇಕು. ಇಲ್ಲಿ ಗಮನಿಸಿರಿ, ಮೋಶೆ ಅಷ್ಟೊಂದು ಲಕ್ಷ ಜನರನ್ನ ನಡೆಸುತ್ತಿರುವಾಗ ಯಾವತ್ತೂ ಕೂಡ ಅವನು ಸಮಸ್ಯೆ ಬಂದ ತಕ್ಷಣ ಯಾರ್ದೋ ಗಲಾಟೆ ಆಯಿತು, ಯಾರ್ದೋ ಅಪಾರ್ಥ ಆಯಿತು, ಯಾರ್ದೋ ಸಮಸ್ಯೆ ಆಯಿತು, ಊಟದ ಕೊರತೆ ಬಂತು, ನೀರ್ದ ಕೊರತೆ ಬಂತು, ಏನೇ ಕೊರತೆ ಬರಲಿ, ಏನೇ ಶತ್ರುವಿನ ಸಮಸ್ಯೆ ಬರಲಿ, ಮೋಶೆ ಮೊದಲು ದೇವರ ಹತ್ರ ಹೋಗಿ ಹೇಳ್ತಾ ಇದ್ರು. ಇಲ್ಲಿ ವ್ಯತ್ಯಾಸವನ್ನು ನೀವು ನಾನು ಗಮನಿಸಬೇಕು. ಮುಂದಿನ ವಚನಗಳಲ್ಲಿ ಈ ಮೋಶೆ ತನಗೆ ಆದಂಥ ಸಮಸ್ಯೆಯನ್ನ ದೇವರ ಬಳಿಗೆ ಬಂದು, ಸ್ವಾಮಿ ಈ ಜನರಿಗೆ ಯಾಕೆ ಹಿಂಗ್ ಮಾಡಿದೆ, ನನ್ನನ್ನು ಯಾಕೆ ಕಳಿಸ್ದೆ ಅಂತ ಪ್ರತಿ ಸಮಸ್ಯೆ ಪ್ರಶ್ನೆಯನ್ನ ದೇವರ ಹತ್ರ ಕೇಳ್ತಾ ಇದ್ದಾರೆ. ನಿಮ್ಮಲ್ಲಿ ನನ್ನಲ್ಲಿ ಎಷ್ಟು ಜನ ನಾವು ದೇವರ ಹತ್ರ ನಮ್ಮ ಸಮಸ್ಯೆಗಳನ್ನ, ದೇವರೇ ಇದು ಯಾಕೀಗಾಯಿತು, ಇದು ಏನೀಗಾಯಿತು ಎಂದು ನಾವು ಕೇಳುತ್ತೇವೆ ದೇವರ ಹತ್ರ? ಎಷ್ಟು ಜನರು ನಮ್ಮ ಸಮಸ್ಯೆಗಳನ್ನ ದೇವರ ಬಳಿಯಲ್ಲಿ ಹೇಳಿಕೊಳ್ಳುತ್ತೇವೆ? ನೋಡಿ, ನಾವು ವಾಕ್ಯವನ್ನು ನೋಡುತ್ತೇವೆ. ಪ್ರತಿ ಸಾರಿ ಮೋಶೆ ದೇವರ ಬಳಿಯಲ್ಲಿ ಸಮಸ್ಯೆಗಳಿಂದ ಬಂದಾಗ ಮೊದಲು ದೇವರು ಅವನನ್ನ ಧೈರ್ಯಪಡಿಸಿದನು. ಮೋಶೆ, ಭಯಪಡಬೇಡ, ನಾನು ನಿನ್ನ ಸಂಗಡ ಇದ್ದೀನಲ್ವಾ, I will solve your problem. ಈ ದಿನ ಅದೇ ಮಾತನ್ನ ನಿಮಗೂ ನನಗೂ ದೇವರು ಹೇಳ್ತಾ ಇದ್ದಾರೆ. ನಿಮ್ಮ ನನ್ನ ಸಮಸ್ಯೆ, ಈಗ ನನಗೆ ಸಮಸ್ಯೆ ಇದೆ, ಎಲ್ಲ ಒರಿಜಿನಲ್ಸ್. ನನಗೆ ಬಹಳ ಬೇಸರ ಆಯಿತು, ಎಲ್ಲ ಒರಿಜಿನಲ್ಸ್ ನಾವು ಕಳ್ಕೊಂಡೆವು. ನಮ್ಮ ಬೇಜವಾಬ್ದಾರಿತನ. ನಾನು ಬೈಕ್ ಹತ್ತಿದ್ದೀನಿ, ರಾಧಾ ತನ್ನ ಬ್ಯಾಗ್ ಹಾಕ್ಕೊಳ್ಳೋಕ್ಕೆ ನನ್ನ ಬ್ಯಾಗ್ ಎತ್ತು ಬೇರೆಯವ್ರ ಬೈಕ್ ಮೇಲೆ ಇಟ್ಟಿದ್ದಾಳೆ. ನಾನು ಈ ಕಡೆ ತಿರುಗಿಸಿದ್ದೀನಿ, ಅದನ್ನು ಮರೆತು ಬಿಟ್ಟು ಆಕೆ ಬೈಕ್ ಹತ್ತಿಬಿಟ್ಟು ಬಂದುಬಿಟ್ಟಿದ್ದಾಳೆ. ಆ ಸಾಯಂಕಾಲ ನಮಗೆ ಜ್ಞಾಪಕ ಬರಲಿಲ್ಲ, ಇನ್ನೇನು ಲೈವ್ ಟೈಮ್ ಆಗ್ತಾ ಇದೆ ಅನ್ನೋ ಟೈಮಲ್ಲಿ ಬಂತು. ಈಗ ನಾವು ಹೇಳುವಂಥ ವಿಚಾರ ಏನಂದರೆ, ಈ ದೇವರೇನು ಮಾಡ್ತಾ ಇದ್ದಾರೆ, ನಮ್ಮನ್ನು ಧೈರ್ಯಪಡಿಸ್ತಾರೆ. ಆದರೂ ಸುಲಭ ಅಲ್ಲ, ಸ್ವಲ್ಪ ಹಣ, ಸ್ವಲ್ಪ ಡಾಕ್ಯುಮೆಂಟ್ಸು ಎಲ್ಲ ಹೋಯ್ತು, ATMಸು ಎಲ್ಲ, ನಾನು ಹೇಳಿದ್ನಲ್ಲ ಪೂರ ಒರಿಜಿನಲ್ಸ್ ಎಲ್ಲ. ದೇವರೇ ಯಾಕೆ ಹೀಗೆ ನಡೀತದಪ್ಪ? ನಾನು ಒಂದೆರಡು ಮೂರು ಒಂದೇ ಸಾಯಂಕಾಲ 2-3 ಸ್ಥಳಗಳಲ್ಲಿ ಸಂಧಿಸಿ ಕೆಲವರಿಗೆ ವಾಕ್ಯ ಹೇಳಿ ಹೊಸದಾಗಿರುವಂಥ ಒಂದು ಆತ್ಮಕ್ಕೆ ರಕ್ಷಣೆನೇ ಮುಖ್ಯ ಅಂತ ಹೇಳಿದಾಗ ನನಗೆ ಅನಿಸ್ತು, ನನಗೆ ರಕ್ಷಣೆನೇ ಮುಖ್ಯ, ಆಶೀರ್ವಾದಗಳಲ್ಲ ಅಂತ ಅವರ ಹತ್ರ ಹೇಳಿದಾಗ ಸೈತಾನನು ಎಲ್ಲೋ ಒಂದು ಕಡೆ ಶೋಧನೆ ಮಾಡ್ತಾನೆ ಅಂತ ಗೊತ್ತಿದೆ. ಅದರಲ್ಲಿ ಪ್ರತ್ಯೇಕವಾಗಿ ಜೂನ್ ತಿಂಗಳಲ್ಲಿ ನಮಗೆ ಪ್ರತಿ ವರ್ಷ ಜೂನ್ ತಿಂಗಳು ಸುಜೋಯ್ ಬರ್ತ್ಡೇ ನಿಮ್ಗೆ ಜ್ಞಾಪಕ ಇದೆಯಲ್ವ? ಸುಜೋಯ್ ಬರ್ತ್ಡೇ ಟೈಮಲ್ಲೇ 3 years back persecution ನಡೀತು, ಅಂದರೆ ಸಭೆ ಮೇಲೆ ಗಲಾಟೆ ನಡೀತು. ಆನಂತರ ಕೆಲವು ಸಮಸ್ಯೆಗಳಾದವು. ಈ ವರ್ಷ ಈ ಥರ ಟೆನ್ಷನ್ಸು ಜೂನ್ ತಿಂಗಳಲ್ಲಿ ನಮಗೆ ಬರ್ತದೆ. ನಾವು ಅಂದ್ಕೊಳ್ಬಾರ್ದು, ಓ ಮತ್ತೆ ಜೂನ್ ತಿಂಗಳು ಬರ್ತಾ ಇದೆ, ಮತ್ತೇನೋ ನಡೆಯುತ್ತದೆ, ಅದು ಬೇಡ, ಅದು ನಾನು ಯೋಚನೆ ಮಾಡೋದಿಲ್ಲ. ಆದರೆ ಪ್ರಿಯರೇ, ನಮ್ಮ ಜೀವಿತದಲ್ಲಿ ಬರುವ ಪ್ರತಿ ಹೋರಾಟ, ಪ್ರತಿ ಸಮಸ್ಯೆ, ಪ್ರತಿ ದೊಡ್ಡದಾದ ಸಮಸ್ಯೆಗಳು ನಾವು ದೇವರ ಬಳಿಯಲ್ಲಿ ತಂದು ಹೇಳಬೇಕು. ಇಲ್ಲಿ ಗಮನಿಸಿರಿ, ವಿಮೋಚನಕಾಂಡ ಗ್ರಂಥದಲ್ಲಿ 4ನೇ ಅಧ್ಯಾಯ 31ನೇ ವಚನದಲ್ಲಿ ಯೆಹೋವನು ತಮ್ಮನ್ನು ಕಟಾಕ್ಷಿಸಿ ತಮ್ಮ ದುರವಸ್ಥೆಯನ್ನು ಮನಸ್ಸಿಗೆ ತೆಗೆದುಕೊಂಡನೆಂಬುದನ್ನು ಇಸ್ರಾಯೇಲರು ಕೇಳಿದಾಗ ತಲೆಬಾಗಿ ನಮಸ್ಕರಿಸಿದರು. ಹಬ್ಬ, ಕೊನೆಗೆ ದೇವರೆಂಬಾತನು, ನಮ್ಮ ಪೂರ್ವಿಕರ ದೇವರು, ನಮ್ಮ ಕಷ್ಟಗಳಿಗೆ ಸ್ಪಂದಿಸಿ ನಮ್ಮ ದುರವಸ್ಥೆಯನ್ನು ಮನಸ್ಸಿಗೆ ತೆಗೆದುಕೊಂಡನು ಎಂದು ಕೇಳಿ, ಅಬ್ಬ ಸಾಕಾಯ್ತಪ್ಪ, ನನ್ನ ಕಷ್ಟ ದೇವರಿಗೆ ಮುಟ್ಟಿದೆ, ನಮ್ಮ ಕಷ್ಟಗಳು ದೇವರಿಗೆ ಅರ್ಥವಾಗಿವೆ ಎಂದು ದೇವರಿಗೆ ನಮಸ್ಕರಿಸಿದರು. ಆದರೆ ನೀವು 5ನೇ ಅಧ್ಯಾಯದ ಕೆಲವು ವಚನಗಳನ್ನು ಗಮನಿಸುವಾಗ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾರೆ ಎಂದು ಅವರಿಗೆ ಗೊತ್ತಿದೆ, ದೇವರೊಬ್ಬನಿದ್ದಾನೆ ಎಂದು ಅವರಿಗೆ ಗೊತ್ತಾಗಿದೆ. ಆದರೂ ಕಷ್ಟಗಳು ಬಂದಾಗ ಮಾತ್ರ ಕರ್ತನ ಬಳಿಯಲ್ಲಿ ಅವರು ಬರಲಿಲ್ಲ. ಅದರ 14ರಿಂದ ನಾವು ಓದಿಕೊಳ್ಳೋಣ. ಫರೋಹನ ಅಧಿಕಾರಿಗಳು ತಾವೇ ನೇಮಿಸಿದ ಇಸ್ರಾಯೇಲ್ ಮೇಸ್ತ್ರಿಗಳಿಗೆ ನೀವು ಮುಂಚೆ ಇಟ್ಟಿಗೆಗಳ ಲೆಕ್ಕವನ್ನು ಒಪ್ಪಿಸಿದಂತೆ ನಿನ್ನೆ ಇವತ್ತು ಯಾಕೆ ಒಪ್ಪಿಸಲಿಲ್ಲ ಎಂದು ಹೇಳಿ ಅವರನ್ನ ಒಡೆಸಿದರು ಅಂತ ನಾವು ನೋಡ್ತಾ ಇದ್ದೇವೆ. ಇನ್ನು ವಾಕ್ಯದ ನಾನು ಓದಿ ತೋರಿಸ್ತೇನೆ. ಫರೋಹನ ಅಧಿಕಾರಿಗಳಿದ್ದಾರೆ, ಅವರೇ ಕೆಲವರನ್ನ ಇಸ್ರಾಯೇಲ್ ಮೇಸ್ತ್ರಿಗಳನ್ನ, ಈಗ ಉದಾಹರಣೆಗೆ ಇಸ್ರಾಯೇಲ್ರಲ್ಲೇ ನೀನ್ ಲೀಡ್ರು, ನೀನ್ ಲೀಡ್ರು, ನೀನ್ ಲೀಡ್ರು ಬಾ ಅಂತ ಹೇಳಿ ಆರಿಸಿಕೊಂಡಿದ್ದಾರೆ. ಆ ಅಧಿಕಾರಿಗಳು ಬಂದು ಈ ಅಧಿಕಾರಿಗಳನ್ನ ಟಾರ್ಚರ್ ಕೊಡೋದು, ಈ ವ್ಯಕ್ತಿಗಳು ಅವರದೇ ಆದಂಥ ವ್ಯಕ್ತಿಗಳನ್ನ ಟಾರ್ಚರ್ ಕೊಡೋದು. ಇಂಥ ಸಂದರ್ಭದಲ್ಲಿ ನಿನ್ನೆ ಯಾಕೆ ನೀವು ಇಟ್ಟಿಗೆಗಳ ಲೆಕ್ಕ ಒಪ್ಪಿಸಿಲ್ಲ ಎಂದು ಹೇಳಿ ಅವರನ್ನು ಒಡಿಸಿದರು. ಹೀಗಿರಲು ಇಸ್ರಾಯೇಲ್ ಮಕ್ಕಳು, ಇಸ್ರಾಯೇಲ್ ಮೇಸ್ತ್ರಿಗಳು ಫರೋಹನ ಸಮ್ಮುಖಕ್ಕೆ ಬಂತು. ಇಲ್ಲಿ ನಾನು ಹೇಳೋದೇನೆಂದ್ರೆ, 4ನೇ ಅಧ್ಯಾಯದ 31ನೇ ವಚನದಲ್ಲಿ ಯೆಹೋವನೊಬ್ಬನಿದ್ದಾನೆ, ನಮ್ಮ ದೇವರು, ನಮ್ಮ ಪೂರ್ವಿಕರ ದೇವರು ಆತನಿದ್ದಾನೆ ಎಂದು ತಿಳಿದು ಎಲ್ಲರೂ ಇಸ್ರಾಯೇಲರು ಕೇಳಿ ನಮಸ್ಕಾರ ಮಾಡಿ, ಕೊನೆಗೂ ನಮ್ಮ ದೇವರು ನಮಗೆ ಸಿಕ್ಕಿದರು, ನಮ್ಮನ್ನು ಬಿಡುಗಡೆ ಮಾಡ್ತಾರೆ, ನಮಗಿನ್ನು ಕೊರತೆ ಇಲ್ಲ ಎಂದು ಹೇಳಿದವರು 5ನೇ ಅಧ್ಯಾಯದ 14ನೇ ವಚನದಲ್ಲಿ ಕೂಡ ಕೆಲವು ಸಮಸ್ಯೆಗಳು ಬಂದಾಗ ಸ್ವಾಮಿಯ ಬಳಿಗೆ ಹೋಗದೆ ಫರೋಹನ ಬಳಿಗೆ ಹೋಗ್ತಾ ಇದ್ದಾರೆ.
ನಾವು ನಿಜಾನೇ ಮೊದಲ ಒಂದು ಸ್ಟೆಪ್ಪು ನಾನೇ ಹೇಳಿದೆ, ಈಗ ನಮಗೆ ಸಮಸ್ಯೆ ಬಂದಾಗ ನಾವೇನು ಮಾಡ್ತಾ ಇದ್ದೀವಿ? ಮೊದಲು ನಾವು ದೇವರನ್ನ, ದೇವರೇ ಖಂಡಿತ ಸ್ವಾಮಿ ಈ ಥರ ಆಗ್ಬಿಟ್ಟಿದೆಯಪ್ಪ, ನಷ್ಟ ಆಗ್ಬಿಟ್ಟಿದೆ ನಮಗೆ, ಕಳ್ಕೊಂಡಿದ್ದೀವಿ, ನೀನೇ ದಾರಿ ತೋರಿಸ್ಬೇಕು. ಜನರ ಹತ್ರ ಹೋಗಿ ಕೇಳಿದ್ವಿ, ಯಾರು ಹೆಲ್ಪ್ ಮಾಡೋಕ್ಕಿಲ್ಲ, ಅವರವರ ಕೆಲಸ ಅವರಿಗೆ ಬ್ಯುಸಿ. ಆದರೆ ಈಗ ನೆಕ್ಸ್ಟ್ ಏನು ಮಾಡಬೇಕು? ಅಧಿಕಾರಿಗಳ ಬಳಿಗೆ ಹೋಗಬೇಕು. ಮೊದಲು ನಾವು ಪ್ರಾರ್ಥನೆ ಮಾಡಿಕೊಂಡು, ದೇವರೇ ಇದೇನೂ ಆಗಲಿ, ನಿನ್ನ ಚಿತ್ತ ಇಲ್ದಿದ್ದು ಏನೂ ನಡೆಯಲ್ಲ, ಒರಿಜಿನಲ್ ಡಾಕ್ಯುಮೆಂಟ್ಸ್ ಎಲ್ಲ ಕಳ್ಕೊಂಡಿದ್ದೀವಿ, ಬಟ್ ದೇವ್ರದೊಂದು ಉದ್ದೇಶ ಇದೆ. ಈಗ ಇವರು ಕಷ್ಟ ಬಂದ ತಕ್ಷಣ ಈ ಮೇಸ್ತ್ರಿಗಳು ಫರೋಹನ ಸಮ್ಮುಖಕ್ಕೆ ಬಂದರು. ಮೋಶೆಗೆ ಸಮಸ್ಯೆ ಬಂದಾಗ ಎಲ್ಲಿ ಹೋಗ್ತಾ ಇದ್ದಾನೆ? ದೇವರ ಸಮ್ಮುಖಕ್ಕೆ ಹೋಗ್ತಾ ಇದ್ದಾನೆ. ಆದರೆ ಈ ಒಂದು ಇಸ್ರಾಯೇಲ್ ಮೇಸ್ತ್ರಿಗಳಿಗೆ ಸಮಸ್ಯೆ ಬಂದಾಗ ಫರೋಹನ ಹತ್ರ ಹೋಗ್ತಾ ಇದ್ದಾರೆ. ನೋಡಿ, ಇದೇ ಇರುವಂಥ ವ್ಯತ್ಯಾಸ. ವಿಶ್ವಾಸಿಗಳಾಗಿರುವಂಥ ನಮ್ಮ ಜೀವಿತದಲ್ಲಿ ಕಷ್ಟಗಳು ಬಂದಾಗ ನಾವು ಕರ್ತನ ಬಳಿಗೆ ಹೋಗುತ್ತೇವಾ, ಇಲ್ಲ ಅಧಿಕಾರಿಗಳ ಬಳಿಗೆ ಹೋಗುತ್ತೇವಾ? ಮೊದಲು ನಾವು ಹೇಳ್ತಾ ಇರೋದು, ಆನಂತರ ಹೋಗಲೇಬೇಕು, ನಾನು ಹೇಳಿದ್ದೇನೆ. ಆದರೆ ಪ್ರಿಯ ದೇವಜನವೇ, ಈ ಫರೋಹನ ಬಳಿ ಸಮ್ಮುಖಕ್ಕೆ ಬಂದರೆ ಅವರ ಕಷ್ಟ ಪರಿಹಾರ ಆಗುತ್ತಾ? ಅಲ್ಲಿ ನೋಡಿ, ಫರೋಹನ ಸಮ್ಮುಖಕ್ಕೆ ಬಂದು ತಾವು ತಮ್ಮ ದಾಸರಿಗೆ ಹೀಗೆ ಮಾಡುವುದು ಯಾಕೆ ಸ್ವಾಮಿ? ದಾಸರಿಗೆ ಅಧಿಕಾರಿಗಳು ಹುಲ್ಲು ಕೊಡದೆ ಇಟ್ಟಿಗೆಗಳನ್ನು ಮಾಡಬೇಕು ಅನ್ನುತ್ತಾರೆ. ಮೆಟೀರಿಯಲ್ ಕೊಡದೇನೆ ಹೆಂಗೆ ನಾವು ಇಟ್ಟಿಗೆಗಳು ಮಾಡೋದು? ಆದುದರಿಂದ ದಾಸರ ಏಟುಗಳನ್ನು ತಿನ್ನಬೇಕಾಯಿತು, ತಪ್ಪು ಕಾವಂದರ ಜನರದೇ ಅಂದರು. ಅದಕ್ಕವನು, ನೀವು ಬಹಳ ಮೈಗಳ್ಳರು, ನಾವು ಹೋಗಿ ಯೆಹೋವನಿಗೆ ಯಜ್ಞ ಮಾಡಿ ಬರಬೇಕೆನ್ನುವುದಕ್ಕೆ ಇದೇ ಕಾರಣ. ಅದೇನು ಹೇಳ್ತಾರೆ, ದುಡಿಯೋಕ್ಕೆ ಬರದೇ ಇರೋನಿಗೆ, ಅದೇನೋ ಕುಣಿಯೋಕ್ಕೆ ಬರದೇ ಇರೋನಿಗೆ ನೆಲ ಡೊಂಕು ಅಂತಂತೆ. ಹಾಗೆ ನಿಮಗೆ ಕೆಲಸ ಮಾಡೋಕ್ಕಾಗಲ್ಲ, ಏನಾದರೂ ನೆಪ ಹೇಳೋದಷ್ಟೇ. ಕೆಲವು ಸಂದರ್ಭಗಳಲ್ಲಿ ಕೆಲವ್ರ ಬಗ್ಗೆ ಹೀಗೆ ಹೇಳ್ತಾರೆ, ಕ್ರೈಸ್ತರಿಗೆ ದುಡಿಯೋಕ್ಕಾಗಲ್ಲ, ಅದಕ್ಕೆ ಮೈಗಳ್ಳತನ ಮಾಡಿ ಈ ಥರ ಮಾಡ್ತಾ ಇದ್ದಾರೆ ಅಂತ. ಪ್ರಿಯದೇವ ಜನವೇ, ಕೆಲಸ ಮಾಡ್ಬೋದು, ದುಡಿಬೋದು, ಕೆಲವು ಸಾರಿ ಸೇವೆ ಮಾಡೋದು ಸುಲಭ ಅಲ್ಲ, ದೇವರ ವಾಕ್ಯ ಸಾರುವುದು ಸುಲಭ ಅಲ್ಲ, ಆತ್ಮಗಳನ್ನು ಗೆಲ್ಲುವುದಕ್ಕೆ ಹೋಗುವುದು ಸುಲಭ ಅಲ್ಲ. ಹಾಗೇನೆ ನಿಮ್ಮ ಕೆಲಸ ಕಾರ್ಯಗಳು, ಹಾಗೇನೆ ಸ್ತ್ರೀಯರು ಮನೆ ಕೆಲಸ, ಹಾಗೇನೆ ಪುರುಷರು ಹೊರಗಡೆ ಕೆಲಸ. ನಾವು ಅಂದುಕೊಳ್ಳುತ್ತೇವೆ ಯಾವ ಲೆಕ್ಕ ಆಚೆ ಹೋಗಿ ದುಡ್ಕೊಂಡ್ ಬರೋದು, ಆಚೆ ಇರೋರಿಗೆ ಯಾವ ಲೆಕ್ಕ ಮನೆಯಲ್ಲಿರೋದು ಕೆಲಸ ಮಾಡೋದು, ಈ ಥರದ ಅನಿಸಿಕೆ ಅನಿಸುತ್ತದೆ. ಆದರೆ ಮನೆಯಲ್ಲಿಯೋ ಹೊರಗಡೆಯೋ ಕೆಲಸ ಮಾಡಿ ಕಷ್ಟಪಟ್ಟು ಪ್ರಯಾಸ ಪಡುವಂಥವ್ರನ್ನ ನಾವು ನೋಡುವಾಗ ಖಂಡಿತವಾಗಿಯೂ ದೇವಾದಿದೇವನು ಬಲವನ್ನು ನಮಗೆ ಕೊಟ್ಟಿರ್ತಾನೆ. ನಾವು ಪ್ರಾರ್ಥಿಸುವಾಗ ಕೆಲವರ ಮೂಲಕ ದೇವರು ಸಹಾಯ ಮಾಡ್ತಾರೆ.
ಅಧಿಕಾರಿಗಳ ಮೂಲಕ. ಆದರೆ ನಾವು ಮೊದಲು ದೇವರ ಹತ್ರ ಹೋಗದೆ ನೇರವಾಗಿ ಅಧಿಕಾರಿಗಳ ಹತ್ರ ಹೋದರೆ ಏನೂ ಸಹಾಯ ನಮಗೆ ಸಿಗಲ್ಲ. ನಮಗೂ ಕೂಡ ಅಲ್ಲಿರುವಂಥವರು ಕೆಲವು ಶಾಪುಗಳವರು ತುಂಬ ಹೆಲ್ಪ್ ಮಾಡಿದ್ರು, ಇಲ್ಲ ಅಂತಲ್ಲ. ಅಲ್ಲಿ ನಮ್ಗೆ ಗೊತ್ತಿರುವಂಥ ಸಹೋದರಿ ಕೂಡ ಹೆಲ್ಪ್ ಮಾಡಿದ್ರು. ಪೊಲೀಸ್ ಸ್ಟೇಷನಲ್ಲಿ ಅವರು ಕೂಡ ಪೊಲೀಸ್ ಹೆಲ್ಪ್ ಮಾಡಿದ್ರು, ಈ ಥರ ಮಾಡಿ ಸರ್, ಕಂಪ್ಲೇಂಟ್ ಮಾಡಿ ಅಂತ ಹೇಳಿ. ಈಗ ನಾವು ಈ ವ್ಯಕ್ತಿಗಳು ಹೋಗ್ಬಿಟ್ಟು, ನೀವು ಮೈಗಳರು ಕೆಲಸಕ್ಕೆ ನಡೀರಿ, ನಿಮಗೆ ಹುಲ್ಲನ್ನು ಕೊಡಿಸುವುದಿಲ್ಲ, ಆದರೂ ಇಟ್ಟಿಗೆಗಳ ಲೆಕ್ಕವನ್ನು ತಪ್ಪದೆ ಕೊಡಿಸಬೇಕು ಅಂದರು. ಈಗ ಕಷ್ಟದಿಂದ ನಮ್ಮನ್ನು ಬಿಡಿಸುವವರ ಬಳಿಗೆ ಹೋಗಬೇಕೇ ಹೊರತು ಕಷ್ಟವನ್ನು ಕೊಡುವವರ ಬಳಿಗೆ ಹೋಗಬಾರ್ದಲ್ವಾ? ಈ ಇಸ್ರಾಯೇಲ್ ಮೇಸ್ತ್ರಿಗಳು ಕಷ್ಟದಿಂದ ಬಿಡಿಸುವ ಕರ್ತನಿದ್ದಾನೆ ಎಂದು ಅರಿತಿದ್ದರೂ ಅಲ್ಲಿಗೆ ಹೋಗದೆ ಕಷ್ಟ ಕೊಡುವವರ ಬಳಿಗೆ ಹೋದರು. ಇವತ್ತು ದೇವಜನವೇ, ನಿಮ್ಮ ನನ್ನ ಜೀವಿತದಲ್ಲಿ ಇದೇ ರೀತಿಯಾಗಿ ಏನಾದರೂ ನಾವು ಹೋಗುತ್ತಾ ಇದ್ರೆ ದೇವರು ನಮಗೆ ಈ ರೀತಿಯಾಗಿ ಹೇಳ್ತಾ ಇದ್ದಾನೆ. ಮೋಶೆ ಕರ್ತನ ಬಗ್ಗೆ ಹೋಗಿ ಕೇಳುತ್ತಾ ಇದ್ದಾನೆ, ಈ ವ್ಯಕ್ತಿಗಳು ಅರಸನ ಬಳಿಗೆ ಹೋಗ್ತಾ ಇದ್ದಾರೆ. ವಿಮೋಚನ ಕಾಂಡ 6ನೇ ಅಧ್ಯಾಯಕ್ಕೆ 3ನೇ ವಚನಕ್ಕೆ ಬಂದಾಗ, ನಾನು ಯೆಹೋವನು, ಅಬ್ರಹಾಮ, ಈಸಾಕ, ಯಾಕೋಬರಿಗೆ ನಾನು ಸರ್ವಶಕ್ತನಾದ ದೇವರೆಂಬ ಹೆಸರುಳ್ಳವನಾಗಿ ಕಾಣಿಸಿಕೊಂಡನೇ ಹೊರತು ಯೆಹೋವನು ಎಂಬ ನನ್ನ ಹೆಸರಿನಿಂದ ಅವರಿಗೆ ಗೋಚರವಾಗಲಿಲ್ಲ. ನೋಡಿ, ನಿಮಗಿಂತ ಮುಂಚೆ ಇದ್ದಂಥ ನಿಮ್ಮ ಪೂರ್ವಿಕರಿಗೆ ನನ್ನ ಹೆಸರು ಕೂಡ ಹೇಳಲಿಲ್ಲ. ನಾನು ನಾನೇ ಅಂತ ಹೇಳಿದೆ, ನಾನು ಸೃಷ್ಟಿಕರ್ತನಾದ ದೇವರು ಎಂದು ಹೇಳಿದೆ, ಅವರು ನಂಬಿದರು. ಆದರೆ ಈ ಇಸ್ರಾಯೇಲರು ಅಪನಂಬಿಗಸ್ತರು. ಹಾಗಾದರೆ ಆ ದೇವರ ಹೆಸರೇನು, ಯಾರು, ಯಾಕೆ ಕಳುಹಿಸಿದ್ರು, ನಮ್ಮನ್ನು ಯಾಕೆ ರಕ್ಷಿಸಬೇಕು, ಈ ಥರದ ಪ್ರಶ್ನೆಗಳನ್ನು ಕೇಳುವುದಕ್ಕೆ ಅವರು ಪ್ರಾರಂಭ ಮಾಡಿದರು. ಈ ದಿನ ದೇವಜನವೇ, ನಾವು ನಮ್ಮ ಕರ್ತನನ್ನು ದೃಷ್ಟಿಸಬೇಕು, ನಾವು ದೇವರನ್ನ ದೃಷ್ಟಿಸಬೇಕು, ನಾವು ಎದುರು ನೋಡಬೇಕು. ದೇವರು ಆಶ್ಚರ್ಯಕರವಾದ ಕೃತ್ಯಗಳನ್ನು ಮಾಡುತ್ತಾರೆ, ಇಲ್ಲವೇ ಅದಕ್ಕೆ ಪರಿಷ್ಕಾರ ಕೊಡುತ್ತಾರೆ. ಈ Message ಮಾಡುವಾಗ ಬೆಳಿಗ್ಗೆ ನಿಮಗೆ ಆ ರಾತ್ರಿಯೆಲ್ಲ ನನಗೆ ಸ್ವಲ್ಪ ಕಳವಳ, ಏನು ಮಾಡೋದು, ಹೇಗೆ ಮಾಡೋದು ಅಂತಿರಬಹುದು. ಆದರೆ ದೇವರ ವಾಕ್ಯ ಹೇಳುತ್ತದೆ, ನಿಮ್ಮ ಚಿಂತಾಭಾರವನ್ನು ನನ್ನ ಮೇಲೆ ಹಾಕಿರಿ, ನನ್ನ ಬಳಿ ಬಂದು ಪ್ರಾರ್ಥನೆ ಮಾಡಿರಿ. ಈ ನಾನು ಹೇಳೋದೇನೆಂದರೆ, ಇಸ್ರಾಯೇಲ್ನ ಈ ಏನು ಮೇಸ್ತ್ರಿಗಳು, ಇಸ್ರಾಯೇಲ್ನ ಈ ದಾಸರು, ಇವರು ದೇವರು ಅಂತ ಗೊತ್ತಾದ ಮೇಲೂ ಕೂಡ ದೇವರ ಬಳಿಗೆ ಹೋಗದೆ ಫರೋಹನ ಬಳಿಗೆ ಹೋಗುತ್ತಿರುವುದೇ ದೊಡ್ಡ ಆಶ್ಚರ್ಯಕರವಾದ ಕಾರ್ಯ. ಫರೋಹನ ಮುಂದೆ ಹೋಗಿ, ಮನುಷ್ಯರ ಮುಂದೆ ಹೋಗಿ ಅಂಗಲಾಚುವುದು, ಕೇಳಿಕೊಳ್ಳುವುದರಿಂದ ಅವರು ಕಷ್ಟ ಕೊಡುತ್ತಾರೆ ಹೊರತು ನಮ್ಮನ್ನು ಕರುಣಿಸೋದಿಲ್ಲ. ಮನುಷ್ಯರು ತುಂಬ ಬ್ಯುಸಿ, ಅವರವರ ಕೆಲಸ ಕಾರ್ಯ ಒತ್ತಡಗಳಲ್ಲಿ ಬ್ಯುಸಿ. ಆದರೆ ದೇವರು ಬ್ಯುಸಿ ಅಲ್ವಲ್ಲ, ನಿಮಗಾಗಿ ಯಾವಾಗಲೂ ಕಾಯ್ತಾ ಇರ್ತಾನೆ. ಪ್ರಪಂಚದ ಅಷ್ಟೂ ಜನರು ಒಂದೇ ಸಾರಿ ಕೂಗಿದ್ರು ಕೂಡ ಪ್ರತಿಯೊಬ್ಬರಿಗೂ ಉತ್ತರ ಕೊಡುವಂಥ ಶಕ್ತಿ ದೇವರ ಬಳಿಯಲ್ಲಿದೆ.
ಇಲ್ಲಿ ನೋಡಿ, ವಿಮೋಚನ ಕಾಂಡ 6ನೇ ಅಧ್ಯಾಯ 6ನೇ ವಚನದಲ್ಲಿ, ನಾನು ಮಾಡಿದ ವಾಗ್ದಾನವನ್ನು ನೆನೆಸಿಕೊಂಡೆನು, ಆದದರಿಂದ ನೀನು ಇಸ್ರಾಯೇಲರಿಗೆ ನನ್ನ ಹೆಸರಿನಲ್ಲಿ ಹೇಳಬೇಕಾದದ್ದೇನೆಂದರೆ, ನಾನು ಯೆಹೋವನು, ಐಗುಪ್ತರು ನಿಮ್ಮಿಂದ ಮಾಡಿಸುವ ಬಿಟ್ಟಿ ಕೆಲಸಗಳನ್ನು ನಾನು ತಪ್ಪಿಸಿ ಅವರಲ್ಲಿ ನಿಮಗಿರುವ ದಾಸತ್ವವನ್ನು ತೊಲಗಿಸಿ ನನ್ನ ಕೈ ಚಾಚಿ ಅವರಿಗೆ ಮಹಾಶಿಕ್ಷೆಗಳನ್ನು ವಿಧಿಸಿ ನಿಮ್ಮನ್ನು ರಕ್ಷಿಸುವೆನು ಎಂದು ಹೇಳ್ತಾ ಇದ್ದಾರೆ. ದೇವರು ಹೇಳ್ತಾ ಇರುವಂಥ ಮಾತು, ನಾನು ನಿಮ್ಮ ವಿರೋಧಿಗಳಿಗೆ, ಆ ವಿರೋಧಿಗಳಿಗೆ ಪಾಠ ಕಲಿಸಿ ನಿಮ್ಮನ್ನು ಅವರ ಕೈಯಿಂದ ಬಿಡಿಸ್ತೇನೆ. ಮೋಶೆ ಬಂದು ಕೇಳಿದ್ರಿಂದ ದೇವರೇ ಏನಪ್ಪ ಈ ಜನರಿಗೆ ಯಾಕೆ ಮತ್ತೆ ಮತ್ತೆ ಶಿಕ್ಷೆ ಕೊಡೋದಂತೆ ಅನುವು ಮಾಡಿಕೊಡ್ತಾ ಇದೀಯಾ? ನಾವು ದೇವರ ಹತ್ರ ಪ್ರಾರ್ಥಿಸುವಾಗ ನಾವು ಅಂದ್ಕೊಳ್ತೇವೆ, ನಾನು ಪ್ರಾರ್ಥನೆ ಮಾಡಿದೆ ಇನ್ನೂ ಶೋಧನೆ ಜಾಸ್ತಿ ಆಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ವೇ, ದೇವರು ಯಾಕೆ ನನ್ನನ್ನು ಬಿಡಿಸ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ನಿಮ್ಮನ್ನು ಕಾಡುತ್ತಿರಬಹುದು. ಹೌದು ದೇವಜನವೇ, ದೇವರು ನಮ್ಮನ್ನ ಈ ಕರುಣಿಸುತ್ತಿಲ್ಲವೇನೋ ಅನಿಸುತ್ತದೆ. ಆದರೆ ದೇವರು ಹೇಳ್ತಾ ಇದ್ದಾನೆ, ನಾನು ನಿಮ್ಮನ್ನ ಖಂಡಿತ ರಕ್ಷಿಸುವೆನು, ನಿಮ್ಮನ್ನು ರಕ್ಷಿಸುವೆನು. ಯಾಕೆಂದ್ರೆ ಅಲ್ಲಿ ಹೇಳುತ್ತಾ ಇದೆಯೇ 5ನೇ ಅಧ್ಯಾಯ 23ನೇ ವಚನದಲ್ಲಿ, ನಾನು ಫರೋಹನ ಬಳಿಗೆ ಹೋಗಿ ನಿನ್ನ ಹೆಸರಿನಲ್ಲಿ ಮಾತಾಡಿದಂದಿನಿಂದ ಅವನು ಈ ಜನರಿಗೆ ಕೇಡನ್ನೇ ಮಾಡುತ್ತಾನಲ್ಲ, ನೀನು ನಿನ್ನ ಜನರನ್ನು ಎಷ್ಟು ಮಾತ್ರವೂ ತಪ್ಪಿಸಲೇ ಇಲ್ಲ ಅಂದನು. ಮೋಶೆ ಹೋಗಿ ಹೇಳ್ತಾ ಇದ್ದಾನೆ, ನಾನು ಹೋಗಿ ಬಿಟ್ಬಿಡಪ್ಪ ಅಂದನು. ನಾನು ಬಿಟ್ಬಿಡು ಅನ್ನೋಕ್ಕೆ ಅವನು ಇನ್ನೂ ಹೆಚ್ಚು ಸಮಸ್ಯೆ ಮಾಡಕ್ಕೆ. ಕೆಲವು ಸಾರಿ ನಾವು ಪ್ರಾರ್ಥನೆ ಮಾಡಿದಷ್ಟು ನಂಬಿದಷ್ಟು ಕಷ್ಟ ಜಾಸ್ತಿ ಆಗ್ತದೆ ಹೊರತು ಕಡಿಮೆ ಆಗಲ್ಲ ಅನಿಸ್ತದೆ. ಬಟ್ ಏನಕ್ಕೆ ಗೊತ್ತಾ? ಸಂಪೂರ್ಣ ಬಿಡುಗಡೆಯನ್ನು ಕೊಡುವುದಕ್ಕೆ ದೇವರು ಕಾರ್ಯ ಮಾಡು. ಕೊನೆಯಲ್ಲಿ 6ನೇ ಅಧ್ಯಾಯ 8ನೇ ವಚನ, ವಿಮೋಚನ ಕಾಂಡ, ಅಬ್ರಹಾಮ ಈಸಾಕ ಯಾಕೋಬರಿಗೆ ಕೊಡುವೆನೆಂದು ನಾನು ಪ್ರಮಾಣವಾಗಿ ಹೇಳಿದ ದೇಶಕ್ಕೆ ನಿಮ್ಮನ್ನು ಸೇರಿಸಿ ಅದನ್ನು ನಿಮಗೆ ಸ್ವದೇಶವನ್ನಾಗಿ ಕೊಡುವೆನು, ಯೆಹೋವನೇ ನಾನು, ಹೀಗೆ ಅವರಿಗೆ ಹೇಳು ಅಂದನು. ಇಲ್ಲಿ ಹೇಳ್ತಿರುವಂಥ ಮಾತು, ನಾನು ಹೇಳಿದ್ದೀನಿ, ನಾನು ಮಾಡ್ತೀನಿ, ನೀನೋಗಿ ಅವರಿಗೆ ಹೇಳು, ನೀನು ಚಿಂತೆ ಮಾಡಬೇಡ. ಆದರೆ ಅವರು ನನ್ನ ಹತ್ರ ನೇರವಾಗಿ ಬರ್ತಾ ಇಲ್ಲ, ಅವರು ಮನುಷ್ಯರ ಹತ್ರ ಹೋಗ್ತಾ ಇದ್ದಾರೆ. ಇವತ್ತು ದೇವಜನವೇ, ನಿಮಗೆ ಸಮಸ್ಯೆ ಬಂದಾಗ, ನಿಮಗೆ ಕಣ್ಣೀರು ಬಂದಾಗ, ನೋವು ಬಂದಾಗ, ಅಶಾಂತಿ ಉಂಟಾದಾಗ ನೀವು ಯಾರ ಬಳಿಗೆ ಹೋಗ್ತಾ ಇದ್ದೀರಾ? ಇಸ್ರಾಯೇಲರು ದೇವರ ಬಳಿ ಬರದೆ ಫರೋಹನ ಬಳಿಗೆ ಹೋದರು. ಅದೇ ಮೋಶೆ ಫರೋಹನ ಹತ್ರಕ್ಕೆ ಹೋಗಲಿಲ್ಲ, ದೇವರ ಬಳಿಗೆ ಬಂದನು. ನಿಮ್ಮ ದೃಷ್ಟಿ, ನಿಮ್ಮ ಮನಸ್ಸು ಯಾವ ಕಡೆ? ನಾವು ದೇವರ ಕಡೆಗೆ ತಿರುಗೋಣ, ಯಾಕೆಂದರೆ ಆತನು ಸಂಪೂರ್ಣವಾಗಿ ಬಿಡುಗಡೆ ಮಾಡುವನು. ಆಮೇನ್, ಆಮೇನ್. ಪ್ರಾರ್ಥಿಸೋಣ. ಸರ್ವಶಕ್ತನಾದ ದೇವರೇ, ಕೃಪಾಪೂರ್ಣನು ದಯಾಪರನಾದ ದೇವರೇ, ದಾಸತ್ವದಿಂದ ಯಾವುದೇ ದಾಸತ್ವ ಆಗಿರಲಿ, ಕುಡುಕದ ದಾಸತ್ವ, ಸಾಲದ ದಾಸತ್ವ, ಮಾಟಮಂತ್ರದ ದಾಸತ್ವ, ಶತ್ರುಗಳ ದಾಸತ್ವ, ಬಲಹೀನತೆಯ ದಾಸತ್ವ, ಅನಾರೋಗ್ಯದ ದಾಸತ್ವ, ದೇವರೇ ಸಾಧನೆಗಳಲ್ಲಿ ಸೋಲುಗಳಲ್ಲಿರುವಂಥ ದಾಸತ್ವ, ಯೇಸುವಿನ ನಾಮದಲ್ಲಿ ನಾವು ಒಪ್ಪಿಸುತ್ತೇವೆ, ಪ್ರಾರ್ಥಿಸುತ್ತೇವೆ. ನೀವು ನಮ್ಮನ್ನು ಬಿಡುಗಡೆ ಮಾಡಲಿಕ್ಕೆ ಶಕ್ತರು. ಆದರೆ ಪ್ರಾರ್ಥಿಸಿದ ಒಡನೆಯೇ, ಕೇಳಿದ ಕೂಡಲೇ ನಮಗೆ ಯಾವುದೂ ಸಿಕ್ಕುವುದಿಲ್ಲ. ಬದಲಾಗಿ ಶೋಧನೆ ಅಧಿಕವಾಗ್ತಾ ಇದೆ. ಇಸ್ರಾಯೇಲರನ್ನ ಬಿಟ್ಟು ಬಿಡು ಎಂದು ಮೋಶೆ ಕೇಳಿದ ನಂತರ ಫರೋಹನು ಇನ್ನೂ ಅಧಿಕವಾಗಿ ಶೋಧಿಸಿದನು. ಹೌದು ದೇವರೇ, ನಾವು ಯಾವಾಗ ನಿಮ್ಮ ಕಡೆಗೆ ತಿರುಗುತ್ತೇವೋ ಶೋಧನೆಗಳು ಅಧಿಕವಾಗ್ತವೆ. ಆದರೆ ದೇವರೇ, ಪ್ರಾಬ್ಲಮ್ಸ್ ಎಷ್ಟೇ ಬಂದರು, ಏನನ್ನೇ ಕಳ್ಕೊಂಡ್ರು, ಏನೇ ವಿರೋಧಗಳು ಬಂದರು, ನಿಲ್ಲುವವರೇ ನಿಜವಾದ ನಂಬಿಗಸ್ತನಾದ ದೇವಮಗನು, ದೇವಮಗಳು. ಯೇಸುವಿನ ನಾಮದಲ್ಲಿ ಇವತ್ತು ಅಂತ ಹೋರಾಟಗಳಲ್ಲಿ ನಿಂತಿರುವ ಇವ ಕುಟುಂಬಗಳನ್ನು ಅನುಗ್ರಹಿಸು. ಅವರ ವಿರೋಧವಾಗಿ ದೇವರೇ ಫರೋಹನ ರೀತಿಯಲ್ಲಿ ಜನರು ಹಾಕಿರುವ ಪ್ರತಿ ಅಡ್ಡಿಯನ್ನ ಯೇಸು ಕ್ರಿಸ್ತನ ನಾಮದಲ್ಲಿ ತೆಗೆದು ಬಿಡಿರಿ ಸ್ವಾಮಿ. ನೀನು ಬಿಡುಗಡೆ ಮಾಡ್ರಿ. ನೀನು ಕರ್ತನೆ ಹೇಗೆ ಇಸ್ರಾಯೇಲರನ್ನ ಬಿಡಿಸಿ ಕಾನಾನ್ ದೇಶಕ್ಕೆ ಸೇರಿಸಿದೆಯೋ ಅದೇ ರೀತಿಯಲ್ಲಿ ನಮ್ಮನ್ನು ನಮ್ಮ ಕಷ್ಟಗಳಿಂದ, ರೋಗ, ಸಮಸ್ಯೆ, ಸಾಲೆ, ಹೋರಾಟಗಳಿಂದ, ಶತ್ರುಗಳಿಂದ ಬಿಡುಗಡೆಯನ್ನ ಮಾಡು ನಮಗೆ ವಿರೋಧವಾಗಿ. ಹೌದು ಸ್ವಾಮಿ, ನಮ್ಮ ಕೆಲಸಗಳು ಕುಂಠಿತವಾಗುತ್ತವೆ, ಕುಟುಂಬದಲ್ಲಿ ಕಷ್ಟಗಳು ಬರ್ತವೆ, ಹೋರಾಟಗಳು ಬರ್ತವೆ. ನಿನ್ನನ್ನು ನಂಬಿದವನು ಜಯವನ್ನು ಹೊಂದುವವನು. ಈ ದಿನ ಈ ಪ್ರಾರ್ಥನೆಯನ್ನು ಮಾಡಿ ಧೈರ್ಯ ಸಮಾಧಾನದಿಂದ ದೇವರಿದ್ದಾನೆ, ಒಳ್ಳೆಯದು ನಡೆಯುತ್ತೆ ಎಂದು ಹೋಗುತ್ತಿರುವ ಪ್ರತಿಯೊಬ್ಬರನ್ನು ಆಶೀರ್ವದಿಸಬೇಕೆಂದು ಯೇಸುವಿನ ಪರಿಶುದ್ಧ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿ ದೇವಜನ, shalom. Praise Lord Jesus.